ಬೆಂಗಳೂರಿನ ಮಲ್ಲೇಶ್ವರದಲ್ಲಿರುವ ಅಖಿಲ ಭಾರತ ಹಿಂದೂ ಮಹಾಸಭಾ ಕಚೇರಿಯಲ್ಲಿ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರಗಾಮಿಗಳ ಪೈಶಾಚಿಕ ಕೃತ್ಯವನ್ನು ಖಂಡಿಸಿ ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಸುದ್ದಿಗೋಷ್ಠಿಯಲ್ಲಿ ಅಖಿಲ ಭಾರತ ಹಿಂದೂ ಮಹಾಸಭಾ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದು, ಈ ಕೃತ್ಯವನ್ನು ಖಂಡಿಸಿ ಮೀನು ಬತ್ತಿ ಹಚ್ಚಿ ನಮನಗಳನ್ನು ಸಲ್ಲಿಸಿದರು. ನಂತರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅಖಿಲ ಭಾರತ ಹಿಂದೂ ಮಹಾಸಭಾ ರಾಜ್ಯ ವಕ್ತಾರರಾದ ಎಸ್ ಎಲ್ ಎನ್ ಮೂರ್ತಿ ಅವರು, ಧರ್ಮ ಅಂದರೆ ಸಂಸ್ಕಾರ, ನಡವಳಿಕೆ, ಬದ್ಧತೆ. ಭಾರತ ದೇಶದಲ್ಲಿ ಅತಿದೊಡ್ಡ ಪ್ರಜಾಪ್ರಭುತ್ವ ಇದೆ. ನಾವು ಪ್ರಪಂಚಕ್ಕೆ ಶಾಂತಿ ಮಂತ್ರ ಹೇಳಿಕೊಟ್ಟವರು, ನಮ್ಮನ್ನೇ ಮತ್ತು ನಮ್ಮ ಭಾರತವನ್ನ ಗುರಿಯಾಗಿಸಿ ದಾಳಿ ಮಾಡುತ್ತಿದ್ದಾರೆ. ಇದರ ಪರಿಣಾಮವನ್ನ ಎದುರಿಸಬೇಕಾಗುತ್ತದೆ. ಇಂತಹ ನೂರಾರು ದಾಳಿಗಳು ನಡೆದರು ಹಿಂದೂ ಧರ್ಮ ಎದ್ದು ನಿಂತಿದೆ. ಇವರಿಗೆ ಏನು ಮಾಡಿಕೊಳ್ಳಲು ಆಗುವುದಿಲ್ಲ ಎಂದು ಹೇಳಿದ ಮೂರ್ತಿಯವರು, ಪಂಡಿತರನ್ನ ಕೊಂದರೆ ಪಾಂಡಿತ್ಯ ಕೊಲ್ಲುವುದಿಲ್ಲ, ಧರ್ಮದ ಮೂಲ ಸ್ವರೂಪ ಗೊತ್ತಿಲ್ಲ, ಯಾವ ಧರ್ಮದಲ್ಲೂ ರಕ್ತಪಾತ ಮಾಡುವ ಹಾಗೆ ಇಲ್ಲ, ಸಂಘ ಒಡೆಯುವುದೇ ಅವರ ಕೆಲಸ, ಹಿಂದುತ್ವದ ನಮ್ಮ ಹೆಮ್ಮೆ ಎಂದು ಮಾತನಾಡಿದ ಅವರು, ಅವರವರ ಧರ್ಮದ ಬಗ್ಗೆ ಅವರಿಗೆ ಮಾತನಾಡಲು ಹಕ್ಕು ಇದೆ. ನಮ್ಮ ಧರ್ಮದ ಬಗ್ಗೆ ದಾಳಿ ಮಾಡಿದ್ರೆ ಸಹಿಸಿಕೊಂಡು ಕೂರಲು ಸಾಧ್ಯವಿಲ್ಲ. ನಾವೆಲ್ಲರೂ ಒಂದೇ ಎಂದು ಬಾಳುತ್ತಿದ್ದೇವೆ. ನಮ್ಮ ಮನೆಗಳು ಹಾಳು ಮಾಡುತ್ತಿದ್ದಾರೆ. ನಾವೆಲ್ಲರೂ ಒಟ್ಟೊಟ್ಟಿಗೆ ಹಬ್ಬ ಆಚರಣೆ ಮಾಡುತ್ತಿದ್ದೇವೆ. ಆ ಪಾಪಿಗಳಿಗೆ ಅರ್ಥವಾಗುತ್ತಿಲ್ಲ. ಇದನ್ನ ಖಂಡಿಸಿದ್ರೆ ಸಾಲದು, ಇದಕ್ಕೆ ಇನ್ನಷ್ಟು ಉಗ್ರವಾಗಿ ಉತ್ತರ ಕೊಡಲು ಬರುತ್ತೆ. ರಾಷ್ಟ್ರಧರ್ಮ ಉಳಿಸುವ ಕಾರ್ಯ ಹಿಂದೂ ಮಹಾಸಭಾ ಮಾಡುತ್ತಿದೆ. ಸನಾತನ ಧರ್ಮ ಉಳಿಸಲು ಮುಂದಾಗಬೇಕು. ಮಾನವೀಯತೆ ಅವರಿಗೆ ಅರ್ಥವಾಗುತ್ತಿಲ್ಲ. ಅವರು ಮಾಡಿದ್ದೇ ಸರಿ ಎಂದು ಹೇಳುವವರು ನಮ್ಮಲ್ಲಿ ಇದ್ದಾರೆ. ಯಾರೆಲ್ಲ ಹಿಂದೂ ಸಂಘಟನೆ ಮಾಡುತ್ತಾರೋ ಅವರು ಎಚ್ಚೆತ್ತುಕೊಳ್ಳಬೇಕು. ಇದಕ್ಕಾಗಿ ನಾವು ಇಂದು ವಿದ್ಯುಕ್ತವಾಗಿ ಹಿಂದೂ ಮಹಾಸೇನೆ ಎಂಬ ಯುವ ಪಡೆಯನ್ನ ದೇಶದ ಹಾಗೂ ರಾಜ್ಯದ ಹಳ್ಳಿ ಹಳ್ಳಿಗಳಲ್ಲಿ ಸಂಘಟನೆ ಮಾಡಿ ಹಿಂದುತ್ವದ ಬಗ್ಗೆ ಯಾರಾದರೂ ಮಾತನಾಡಿದರೆ ಅಥವಾ ಈ ರೀತಿಯ ಪೈಶಾಚಿಕ ಕೃತ್ಯ ಎಸಗಿದರೆ ಅವರಿಗೆ ತಕ್ಕ ಶಾಸ್ತಿ ಮಾಡಲೆಂದೇ ಇಂದು ಹಿಂದೂ ಮಹಾಸೇನೆಯನ್ನ ಆರಂಭ ಮಾಡುತ್ತಿದ್ದೇವೆ ಎಂದು ಎಸ್ ಎಲ್ ಎನ್ ಮೂರ್ತಿ ಮಾಧ್ಯಮಕ್ಕೆ ತಿಳಿಸಿದರು. ಯುವ ಯುವ ಘಟಕದ ರಾಜ್ಯಾಧ್ಯಕ್ಷ ವಿಶ್ವನಾಥ ಮಾತನಾಡಿ, ನಾವು ಈಗ ಎಲ್ಲ ಹಳ್ಳಿಗಳಿಗೆ ಬರ್ತಿದ್ದೇವೆ. ಎಲ್ಲ ಕಡೆ ಸಂಘ ಸೇನೆ ಕಟ್ಟೋಣ. ಕರ್ನಾಟಕದಲ್ಲಿ ಯಾವುದೇ ಹಿಂದೂಗೆ ತೊಂದರೆ ಆದರೆ ನಾವು ಇರ್ತೀವಿ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಅಖಿಲ ಭಾರತ ಹಿಂದೂ ಮಹಾಸಭಾ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾನು ಡಾಕ್ಟರ್ ಮನೋಜ್ ಆಲುಂಗಲ್, ಅಖಿಲ ಭಾರತ Hindu Mahasabha Karnataka state president and south zone president. ಇವತ್ತು ಎಮರ್ಜೆನ್ಸಿ ಪ್ರೆಸ್ ಮೀಟ್ ಮಾಡಬೇಡ ಅವಶ್ಯಕತೆ ಏನನ್ನು ಕಾಶ್ಮೀರಲೆ ಟೆರರಿಸ್ಟ್ ಅಟ್ಯಾಕ್ ಅದು ವಿಷಯത്തെ ಸ್ವಾಮಿ ಮಾತಾಡ.
ಸ್ನೇಹಿತರೆ, ಒಂದು ಧರ್ಮದ ಹೆಸರಿನಲ್ಲಿ ಮನುಷ್ಯರು ಮನುಷ್ಯರನ್ನ ಕೊಲ್ಲುವಂಥದ್ದೇನಿದೆ, ಇದನ್ನ ಯಾವ ಧರ್ಮವೂ ಒಪ್ಪುವುದಿಲ್ಲ, ಯಾವ ಧರ್ಮವೂ ಇದನ್ನ ಪ್ರೇರೇಪಿಸುವುದಿಲ್ಲ, ಯಾವ ಧರ್ಮವೂ ಇದನ್ನು ಹೇಳಿ. ಈ ಮೂಲಭೂತವಾಗಿರ್ತಕ್ಕಂಥ ಅಂಶವೇ ಯಾರು ಇದನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಯಾರು ಇದನ್ನು ಪ್ರಚೋದನೆ ಮಾಡ್ತಿದ್ದಾರೆ, ಯಾವ ಸಂಘಟನೆ ಇಂತಹ ಕುಕೃತ್ಯವನ್ನು ಮಾಡ್ತಾ ಇದೆ, ಅವರಿಗೆ ಈ ಮೂಲಭೂತವೇ ಅರ್ಥವಾಗಿಲ್ಲ. ಧರ್ಮ ಅಂದರೆ ನಮ್ಮನ್ನ ಮುನ್ನಡೆಸುವುದು, ನಮ್ಮನ್ನ ಮೇಲಕ್ಕೆ ಎತ್ಕೊಂಡು ಹೋಗ್ತಕ್ಕಂಥದ್ದು. ರಿಲಿಜನ್ ಅಲ್ಲ ಧರ್ಮ ಅಂದ್ರೆ, ರಿಲಿಜನ್ ಅಲ್ಲ. ಧರ್ಮ ಅಂದ್ರೆ ಸಂಸ್ಕಾರ, ನಡವಳಿಕೆ, ಒಂದು ಬದ್ಧತೆ, ಒಂದು ಶಿಕ್ಷಣ. ಅವರದು ಧರ್ಮ ತಾನೆ, ನಮ್ಮದು ಧರ್ಮ. ಪ್ರಪಂಚದಲ್ಲಿ ನೂರಾರು ಧರ್ಮಗಳಿದೆ. ಭಾರತದ ಸಂವಿಧಾನದಲ್ಲಿ ಎಲ್ಲ ಧರ್ಮಗಳನ್ನು ಒಪ್ಪಿ ಮುನ್ನಡೀತಾ ಇದ್ದೇವೆ ನಾವು. ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ, ಮತ ಸಹಿಷ್ಣುತೆ ನಮ್ಮ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಅತಿ ದೊಡ್ಡದಾಗಿರ್ತಕ್ಕಂಥ, ಬಹಳ ದೊಡ್ಡದಾಗಿರ್ತಕ್ಕಂಥ ಅಂಶ. ನಾವು ಪ್ರಪಂಚಕ್ಕೆ ಶಾಂತಿ ಮಂತ್ರವನ್ನು ಹೇಳಿದವರು, ಹೇಳುತ್ತಿರುವವರು. ಯಾವುದು ಶುದ್ಧವೋ, ಯಾವುದು ಪ್ರಾಚೀನವೋ, ಯಾವುದು ಶಾಶ್ವತವೋ, ಯಾವುದು ಸತ್ಯವೋ, ಯಾವುದು ಪ್ರಾಚೀನವೋ ಅದು ಸನಾತನ, ಅದು ಸನಾತನ ಧರ್ಮ. ಪ್ರಪಂಚ ಒಪ್ಪಿಕೊಂಡಿದೆ, ಅದು ಹಿಂದೂ ಧರ್ಮ, ಸನಾತನ ಧರ್ಮ. ಅದನ್ನ ಒಪ್ಪಿಕೊಳ್ಳಲಾಗದೇ ಇರತಕ್ಕಂಥವರು ಧರ್ಮದ ಹೆಸರಿನಲ್ಲಿ ಇವತ್ತು ರಾಕ್ಷಸಿ ಕೃತ್ಯವನ್ನು ತೋರಿಸ್ತಾ ಇದ್ದಾರೆ. ಭಾರತವನ್ನೇ ಗುರಿಯಾಗಿಟ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಈ ಈ ನಾಡಿದೆಯಲ್ಲ, ಈ ನೆಲ ಇದೆಯಲ್ಲ, ಇಲ್ಲಿ ಎಲ್ಲ ಧರ್ಮಗಳು ಒಗ್ಗಟ್ಟಾಗಿ ಬದುಕ್ತಾ ಇದ್ದೇವೆ, ಮತ ಸಹಿಷ್ಣುತೆಯಿಂದ ಬದುಕ್ತಾ ಇದ್ದೇವೆ. ಇಂತಹ ನೂರಾರು ದಾಳಿಗಳು ಇತಿಹಾಸದಲ್ಲಿ ತೆಗೆದು ನೂರಾರು ದಾಳಿಗಳು ನಡೆದೋಗಿದೆ, ಘರ್ಷಣೆಗಳಾಗಿದೆ, ಯುದ್ಧಗಳಾಗಿದೆ, ನರಮೇಧಗಳಾಗಿದೆ. ಆದರೂ ಕೂಡ ಹಿಂದೂ ಧರ್ಮ ಇವತ್ತು ಎದ್ದು ನಿಂತಿದೆ ಅಂತಂದ್ರೆ ಅದರ ಸತ್ವದಿಂದ, ಅದರ ಮಹತ್ವದಿಂದ, ಅದರ ಬೇರುಗಳು ಗಟ್ಟಿಯಾಗಿದೆ, ಯಾರು ಅಲ್ಲಾಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಇದು ಅವರಿಗೂ ಗೊತ್ತಿದೆ. ಆದ್ದರಿಂದಲೇ ಇಂತಹ ಸಣ್ಣತನವನ್ನು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಬಂದೂಕಿನ ಕೊನೆಯಿಂದ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಅದನ್ನು ಅವರು ಅನ್ಕೊಂಡಿದ್ದಾರೆ. ಕಾಶ್ಮೀರಿ ಪಂಡಿತರ ಹತ್ಯೆಯನ್ನು ಮಾಡಿದ್ರು, ಏನು ಉದ್ದೇಶ? ಇವರ ಪಾಂಡಿತ್ಯವನ್ನು ಕೊನೆಗಾಣಿಸಬೇಕು, ಮುಗಿಸಬೇಕು. ದಡ್ಡತನ, ಮೂರ್ಖತನ. ಪಂಡಿತರನ್ನು ಕೊಂದ್ರೆ ಪಾಂಡಿತ್ಯ ಕೊನೆ ಆಗೋದಿಲ್ಲ. ಇದು ಕೊನೆಯಾಗದಂತಹ ಸನಾತನ ಧರ್ಮ ನಿರಂತರವಾಗಿ ಹರಿಯುತ್ತೆ. ಇವತ್ತು ನನ್ನಲ್ಲಿದೆ, ನಾಳೆ ಮತ್ತೊಬ್ಬನಿಗೆ ಹೋಗುತ್ತೆ. ಅದು ನಿರಂತರವಾಗಿ ಹರಿತಾ ಇದೆ, ಗಂಗೆಯಂತೆ ಹರಿತಾ ಇದೆ, ಪವಿತ್ರವಾಗಿ ಹರಿತಾ ಇದೆ. ಇದನ್ನು ತಡಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಪ್ರವಾಹದ ರೀತಿಯಲ್ಲಿ ಹೋಗ್ತಾ ಇದೆ.
ಪ್ರಪಂಚ ಇವತ್ತು ಭಾರತವನ್ನ ಗುರುವನ್ನಾಗಿ ಸ್ವೀಕರಿಸ್ತಿದೆ, ಇದು ಸಹಿಸಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಇಂತಹ ಅಡ್ಡದಾರಿಗಳನ್ನು ಮಾಡ್ತಿದ್ದಾರೆ. ಅವರಿಗೆ ಮೂಲಭೂತವಾಗಿ ಧರ್ಮದ ಸ್ವರೂಪವೇ ಅರ್ಥವಾಗಿಲ್ಲ. ಯಾವ ಧರ್ಮದಲ್ಲೂ ಕೂಡ ರಕ್ತಪಾತಕ್ಕೆ ಮಾನ್ಯತೆ ಇಲ್ಲ, ಯಾವ ಧರ್ಮವನ್ನೇ ತೆಗೆದುಕೊಳ್ಳಿ. ಆದರೆ ಯುವ ಮನಸ್ಸುಗಳನ್ನ ಕೆಡಿಸುವಂತ ಕೆಲಸ, ಅವರನ್ನ ಕರೆದು ಅವರನ್ನ ಉಗ್ರವಾದಿಗಳನ್ನಾಗಿ ಮಾಡ್ತಿರ್ತಕ್ಕಂಥ ಸಂಘಟನೆಗಳು, ಅವರಿಗೆ ಧರ್ಮ ಬೇಕಾಗಿಲ್ಲ, ಅವರಿಗೆ ಧರ್ಮದ ವಿಚಾರಗಳು ಬೇಕಾಗಿಲ್ಲ. ರಾಷ್ಟ್ರದ ಶಾಂತಿಯನ್ನು ಕದಡಬೇಕು, ದೃಢತೆಯನ್ನು ಕೆಡಿಸ್ಬೇಕು, ಸಂಘಟನೆಯನ್ನು ಕೆಡಿಸ್ಬೇಕು, ವಿಘಟನೆ ಮಾಡಬೇಕು, ಸಂಘಟನೆ ವಿಘಟನೆ ಮಾಡಬೇಕು. ಇದು ಅವರ ಉದ್ದೇಶ. ಇದು ನಮ್ಮವ್ರಿಗೆ ಅರ್ಥವಾಗಬೇಕು. ನಮ್ಮತ್ತೆ ಮಾಡ್ತೀವ? ನಾವು ಪ್ರಶ್ನೆ ಮಾಡ್ತಿಲ್ಲ, ಮತ್ತೆ ನಮ್ಮನ್ನ ಯಾಕೆ ನೀವು ಪ್ರಶ್ನೆ ಮಾಡ್ತೀರಾ? ಇದು ಅನ್ಯಾಯ ಅಲ್ವೇ? ವಿಶ್ವ ತಲೆ ತಗ್ಗಿಸುವಂತ ಕೆಲಸ. ವಿಶ್ವದ ರಾಷ್ಟ್ರಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಯಾವ ರಾಷ್ಟ್ರ ಇದಕ್ಕೆ ಕುಮ್ಮಕ್ಕು ಕೊಡ್ತಿದೆ, ಚೀಮಾರಿ ಹಾಕ್ಬೇಕು. ಅವ್ರನ್ನ ಬೆತ್ತಲೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಸರ್ಕಾರ ಮಾಡ್ತಿದೆ ಇವತ್ತು. ಹೌದು, ಬೆತ್ತಲೆ ಆಗ್ಬೇಕು, ಅವರು ತಮ್ಮ ತಪ್ಪನ್ನು ಒಪ್ಕೊಳ್ಬೇಕು. ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಮನುಷ್ಯತ್ವ ರೀ, ಮನುಷ್ಯ ಧರ್ಮ ಇವತ್ತು ಬೇಕಾಗಿದೆ. ಯುದ್ಧಗಳು ನಡೀತಿದೆ ಇವತ್ತು. ಯುದ್ಧಗಳ ಉತ್ತರ ಅಲ್ಲ, ಮನುಷ್ಯತ್ವ ಉತ್ತರ. ಆ ಮನುಷ್ಯತ್ವ ಎಲ್ಲಿದೆ? ಭಾರತದಲ್ಲಿದೆ, ನಮ್ಮ ನೆಲದಲ್ಲಿದೆ, ಈ ನೆಲದ ಗುಣದಲ್ಲಿದೆ, ನಮ್ಮಲ್ಲಿ ರಕ್ತಗತವಾಗಿ ಹರಿತಾ ಇದೆ. ಅದನ್ನೇ ನಾವು ಎಲ್ಲರಿಗೂ ಹಂಚ್ತಾ ಇರ್ತಕ್ಕಂಥದ್ದು. ಅದನ್ನ ಇವರು ಕತ್ತರಿಸಬೇಕು, ಪ್ರಶ್ನೆ ಮಾಡಬೇಕು ಅಂತ ಬಂದರೆ ಅದಕ್ಕೆ ಉತ್ತರ ಕೊಡುವುದಕ್ಕೆ ನಮ್ಮಲ್ಲೂ ಶಕ್ತಿ ಇದೆ. ನಾವು ಸನ್ನದ್ಧರಾಗಿದ್ದೇವೆ, ನಾವು ಮತ್ತಷ್ಟು ಗಟ್ಟಿಯಾಗ್ತೇವೆ. ಇಂತಹ ಕೃತ್ಯಗಳು ನೀವು ಮಾಡಿ ಮಾಡಿ ಮಾಡಿದಾಗ ಮತ್ತೆ ಗಟ್ಟಿ ಆಗ್ತೇವೆ, ಮತ್ತೆ ಗಟ್ಟಿ ಆಗ್ತೇವೆ, ಮತ್ತೆ ಗಟ್ಟಿ ಆಗ್ತೇವೆ ಅನ್ನುವುದನ್ನ ನಾವಿವತ್ತು ಜಗತ್ತಿಗೆ ಈ ಮೂಲಕ ಹೇಳ್ತಾ ಇದ್ದೇವೆ. ದಯಮಾಡಿ ನಮ್ಮ ಸೋದರರಲ್ಲಿ ಅರ್ಥ ಮಾಡಿಕೊಳ್ಬೇಕು. ಯಾರೂ ಕೂಡ ಇದರ ಬಗ್ಗೆ ಆವೇಶಭರಿತರಾಗಿ, ಆಕ್ರೋಶಭರಿತರಾಗಿ ಯೋಚನೆ ಮಾಡೋದು ಅವಶ್ಯಕತೆ ಇಲ್ಲ. ಯೋಚನೆ ಮಾಡಿ ನಾವು ಏನ್ ಹೇಳಿದ್ದಾರೆ, ನಮ್ಮ ಹಿರಿಯರು ಏನ್ ಹೇಳಿದ್ದಾರೆ, ನಮ್ಮ ಪರಂಪರೆ ಏನ್ ಹೇಳಿದೆ, ಪದ್ಧತಿ, ಅದನ್ನು ನಾವು ಉಳಿಸಿಕೊಂಡು ನಾವು ಮುನ್ನಡೆದರೆ ನಮಗೆ ನಿಜವಾಗಿಯೂ ಕೂಡ ಗೆಲುವಾಗುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ, ಇದು ಯಾವತ್ತೋ ಹೇಳ್ಬಿಟ್ಟಿರ್ತಕ್ಕಂಥ ವೇದೋಪನಿಷತ್ತುಗಳು ದಾಖಲಿಸಿರ್ತಕ್ಕಂಥ ಮಹಾ ಮಹೋಪ ಉಪಕಾರ, ಮಹಾವಾಕ್ಯ. ನೀನು ಧರ್ಮವನ್ನು ರಕ್ಷಣೆ ಮಾಡು ಅಷ್ಟೇ. ಏನು ಧರ್ಮ? ನಿನ್ನ ಧರ್ಮ, ಮನುಷ್ಯ ಧರ್ಮ ಕಾಪಾಡು, ಉಳಿಸಿಕೋ, ನಿನ್ನನ್ನು ಕಾಪಾಡುತ್ತೆ. ಹೌದು, ಅದೇ ಇವತ್ತು ಜಗತ್ತಿಗೆ ಉತ್ತರ ನಾವು ಕೊಡ್ತಿರ್ತಕ್ಕಂಥ. ನಾವೀಗ ಧರ್ಮ ಸಂರಕ್ಷಣೆಯನ್ನು ಮಾಡ್ತಿದ್ದೇವೆ, ಮಹಾಯಜ್ಞವನ್ನು ಮಾಡ್ತಿದ್ದೇವೆ. ನಮ್ಮ ಧರ್ಮ ನಮಗೆ ಹೆಚ್ಚು, ನಮ್ಮ ಧರ್ಮ ನನಗೆಲ್ಲವನ್ನು ಕೊಟ್ಟಿದೆ, ಅದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ, ಯಾವ ಅನುಮಾನವೂ ಇಲ್ಲ. ಆದ್ದರಿಂದ ಧರ್ಮವನ್ನು ಉಳಿಸುವ ಸಂಕಲ್ಪವನ್ನು ಮಾಡ್ತಾ ಇದ್ದೇವೆ, ಸೇನೆಯನ್ನು ನಿರ್ಮಾಣ ಮಾಡ್ತಿದ್ದೇವೆ. ಅಂತಹ ಕೆಲಸ ಮಾಡುವಂತ ಎಲ್ಲ ಕಾರ್ಯಕರ್ತರಿಗೂ, ಹಿಂದುತ್ವವಾದಿಗಳಿಗೆ ಬೆನ್ನೆಲುಬಾಗಿ ನಿಂತು ಅವರನ್ನು ಸಂರಕ್ಷಣೆ ಮಾಡುವಂತಹ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ.
ದಯಮಾಡಿ ನೀವೆಲ್ಲರೂ ಕೂಡ ಇಂತಹ ವಿಚಾರಗಳನ್ನ ಧರ್ಮದಲ್ಲಿ ರಾಜಕೀಯ ಬೆರೆಸಬಾರದು. ಅದರಿಂದಲೇ ಇಷ್ಟೆಲ್ಲ ಅನ್ಯ ಅನಾಹುತ ಆಗಿರ್ತಕ್ಕಂಥದ್ದು. ನಮ್ಮ ಧರ್ಮದಲ್ಲಿ ರಾಜಕೀಯ ಬೆರೆಸಿರೋದ್ರಿಂದಲೇ ಇವತ್ತಿನ ಈ ಈ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆದ್ದರಿಂದ ಧರ್ಮವನ್ನು ರಾಜಕೀಯದಿಂದ ಬೇರೆ ಇಟ್ಟು ಧರ್ಮವನ್ನಷ್ಟೇ ನೋಡುವಂತಹ ಈ ನೆಲದ ಧರ್ಮವನ್ನು ಉಳಿಸುವಂತಹ ಕೆಲಸವನ್ನು ನಾವು ಮಾತ್ರ ಮಾಡೋದಲ್ಲ, ನೀವೆಲ್ಲರೂ ಮಾಡಬೇಕು, ಎಲ್ಲರೂ ಮಾಡಬೇಕು. ಜಗತ್ತಿಗೆ ಗುರುವಾಗಿ ಭಾರತ ಬೀಗಬೇಕು ಅನ್ನುವ ಆಶಯದಲ್ಲಿ ನಾವು ಸಂಕಲ್ಪಿತರಾಗಿದ್ದೇವೆ ಅನ್ನೋದೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಉಗ್ರವಾದಿಗಳು ಅಂತ ಹೇಳಲ್ಲ, ಆದ್ರೆ ಉಗ್ರವಾದ ಮಾಡೋರೆಲ್ಲ ಮುಸ್ಲಿಮ್ಸ್ ಅನ್ನೋ ಸತ್ಯನಾ? ನಾವು ಮುಸ್ಲಿಮ್ಸ್ ಯಾರು ನಾವು ಉಗ್ರವಾದಿಗಳು ಅಂತ ಎಲ್ಲೂ ಹೇಳಿಲ್ಲ. ಆದ್ರೆ ಉಗ್ರವಾದ ಮಾಡೋರೆಲ್ಲ ಯಾರು? ಮುಸ್ಲಿಮ್ಸೇ. ಇದಕ್ ನಾವು ಹೆಂಗ್ ಹೇಳೋಣ? ಹಿಂಗ್ ಹೇಳಿದ್ರೆ ನಾವು ಕೋಮುವಾದಿಗಳಾಗ್ತೀವಿ. ಮುಸ್ಲಿಮ್ಸ್ ಅವ್ರು ಹಿಂಗ್ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಕೋಮುವಾದಿಗಳಾಗ್ತೀವಿ. ನಿಜ ಮಾತಾಡಕ್ಕೂ ನಮ್ಮ ದೇಶದಲ್ಲಿ ಕಷ್ಟ ಆಗಿದೆ ನಮಗೆ. ಉಗ್ರವಾದಿಗಳೆಲ್ಲ ಯಾರಿದ್ದಾರೆ? ಕ್ರಿಶ್ಚಿಯನ್ಸ್ ಇದಾರಾ? ಇಲ್ಲ. ಹಿಂದೂಗಳಿದಾರಾ? ಇಲ್ಲ. ಯಾರು ಅವರೇ. ಅದನ್ನು ನಾವ್ ಹೇಳಕ್ಕೆ ನಾವು ನೊಂದ್ಕೊಂತೀವಿ. ಯಾಕಂದ್ರೆ ನಮ್ಮ ಅಕ್ಕಪಕ್ಕ ನಮ್ಮ ಸ್ನೇಹಿತರು ಮುಸ್ಲಿಮ್ಸ್ ಇರ್ತಾರೆ. ನಾವಂದ್ರೆ ಅವರೆಲ್ಲಿ ಬೇಜಾರ್ ಮಾಡ್ಕೊಂತಾರೋ, ನಾಲ್ಕು ಜನಕ್ಕೆ ಬೈಯಕ್ ಹೋಗಿ ನಮ್ ಸುತ್ತಮುತ್ತರನ್ನೆಲ್ಲ ನಾವ್ ಒಂದ್ ಮಾತು ಅನ್ಬೇಕಲ್ಲ ಅನ್ನೋ ಒಂದು ನೊಂದ್ಕೊಂಡು ನಾವಿದೀವೇ ವಿನಃ ತಿರುಗ್ ಬೀಳಿಲ್ಲ. ಆದ್ರೆ ಅವ್ರು ಅರ್ಥ ಮಾಡ್ಕೋಬೇಕು, ಸಹಬಾಳ್ವೆ ನಡೀತಾ ಇರೋದು ನಮ್ಮ ಭಾರತದಲ್ಲೇ. ಈ ಹಿಂದೂ ಧರ್ಮ ಎಲ್ಲಿರುತ್ತೋ ಅಲ್ಲಿ ಸಹಬಾಳ್ವೆಗೆ ಪ್ರಾಮುಖ್ಯತೆ ಇರುತ್ತೆ. ಇದನ್ನ ಉಳಿಸ್ಕೊಳೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದು. ನಾವು ಶಸ್ತ್ರ ಹಿಡಿಯಲ್ಲ ನಿಜ, ಆದ್ರೆ ಮಿಲ್ಟ್ರಿಗಳಿದಾರ? ಶಸ್ತ್ರ ಹಿಡಿಯುವಂತ ಮಿಲ್ಟ್ರಿಗಳಿದಾರ ನಮ್ಮ ದೇಶ ಕಾಯೋರು? ಅವ್ರು ಇದೇ ಹಿಡಿದೇ ಹಿಡಿತಾರೆ. ಅವಾಗ ನಾವು ಬೇಡ ಅಂತ ಹೇಳಕ್ಕಾಗಲ್ಲ. ಎಲ್ಲೋ ಮುಸ್ಲಿಮ್ಸು ತೊಂದರೆ ತಗೊಂಡ್ರೆ ಇಲ್ಲಿರೋ ಮುಸ್ಲಿಮ್ಸು ಪ್ರತಿಭಟನೆ ಮಾಡ್ತಾರೆ. ಅದೇ ಪ್ರತಿಭಟನೆ ಮಾಡೋರು, ಏ ನೀವು ಮಾಡ್ಬೇಡ್ರಿ, ನೀವು ನಮ್ಮ ಒಂದು ಧರ್ಮನ ಕೆಳಗಿಳಿಸ್ತಾ ಇದ್ದೀರಾ, ನಮ್ಮ ಧರ್ಮಕ್ಕೊಂದು ನಾಚಿಕೆಗೇಡಾಗ್ತಾ ಇದೆ ಅಂತ ಯಾಕೆ ಬುದ್ಧಿವಾದ ಹೇಳ್ತಾ ಇಲ್ಲ ಅವರು? ಅವ್ರು ಅವ್ರಿಗೆ ಯಾಕೆ ಬುದ್ಧಿವಾದ ಹೇಳ್ತಾ ಇಲ್ಲ? ಇವಾಗ ನಮ್ಮ ಮನೇಲೆ ಒಬ್ಬ ತಪ್ಪು ಮಾಡಿದ್ರೆ ನೀನ್ ತಪ್ಪು ಮಾಡ್ತಾ ಇದೀಯ ಅಂತ ನಾವ್ ಹೇಳ್ತೀವಿ. ಅವ್ರ ಧರ್ಮ ಹೆಸರು ಹೇಳ್ಕೊಂಡು ಅವ್ರು ತಪ್ಪು ಮಾಡ್ತಾ ಇದ್ದಾಗ ಅವ್ರು ಹೇಳ್ಬೇಕು. ಯಾಕೆ ಹೇಳಲ್ಲ ಅವರು? ಅಂದ್ರೆ ನಾವು ಅವ್ರನ್ನ ಏನ್ ತಿಳ್ಕೊಳೋದು? ಒಬ್ಬ ಕಳ್ಳನಿಗೆ ಸಹಾಯ ಮಾಡಿದ್ರೆ ಕಳ್ಳ ಅಂತ ಹೇಳ್ತಾರೆ. ಒಬ್ಬ ಉಗ್ರವಾದಿ ಬಗ್ಗೆ ಒಬ್ಬ ಅವರು ಧ್ವನಿ ಎತ್ತಿಲ್ಲ ಅಂದ್ರೆ ಅವ್ರನ್ನ ನಾವೇನ್ ಅನ್ಬೇಕು? ನಾವೇನಾದ್ರು ಅಂದ್ರೆ ನಾವು ಕೋಮುವಾದಿಗಳು, ಇನ್ನೊಂದ್ ಇನ್ನೊಂದು ಮಾತಾಡ್ತಾರೆ. ಯಾವ ಲೆಕ್ಕಾಚಾರಕ್ಕೆ ನಾವು ಬದುಕ್ಬೇಕು? ಎಷ್ಟು ಹಿಂದೂಗಳಿಗೆ ಎಷ್ಟು ದೇಶ ಇದೆ? ಇರೋದು ಒಂದೇ ದೇಶ. ಇದು ಬಿಟ್ರೆ ಸಮುದ್ರ ಬಿಟ್ರೆ ಇನ್ಯಾವುದೋ ಗತಿ ಇಲ್ಲ. ನಾನಾಗ್ಲಿ ನೀವಾಗ್ಲಿ ಯಾರಾದ್ರೂ ಅಷ್ಟೇನೆ ಅಲ್ವಾ? ಇಲ್ಲಿಂದ ಓಡಿಸಿದ್ರೆ ಸಮುದ್ರ ಮೂರ್ ಸೈಡ್ ಇದೆ.
ಯಾವ್ದಿದೆ ನಮ್ಮ ದೇಶ? ಇರೋ ಒಂದು ದೇಶನ ನಾವಿರೋ ಮನೆನ ದಿನಕ್ಕೆ ಎರಡು ಸಲ ಕಸ ಗುಡಿಸ್ತೀವಿ, ಹುಳ ಇರಬಾರ್ದು, ಕಸ ಇರಬಾರ್ದು, ಗಲೀಜ್ ಇರಬಾರ್ದು ಅಂತ. ಆದ್ರೆ ನಮ್ಮ ದೇಶದಲ್ಲಿ ನಮ್ಮ ದೇಶನ ಕಾಡುವಂತ ಇಷ್ಟು ಗಲೀಜುಗಳನ್ನ ನಾವೇನ್ ಮಾಡ್ಬೇಕು? ಪೂರ್ಣವಾಗಿ ಅರ್ಥಗಂಭಿತವಾಗಿ ಹೇಳಿದ್ರು. ಆದ್ರೆ ಪ್ರಪಂಚದಲ್ಲಿ ಎಷ್ಟೇ ಧರ್ಮ ಇದ್ರೂನು ನಮ್ಮ ಧರ್ಮದಲ್ಲಿರೋದು ಸರ್ವೇ ಜನ ಸುಖಿನೋ ಭವಂತು ಅನ್ನೋ ವಾಕ್ಯ ಯಾವುದೇ ಧರ್ಮದಲ್ಲೂ ಇಲ್ಲ. ಅದು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಯಾವುದೇ ಧರ್ಮದಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದ್ದಂತಹ ಒಂದು ಮಾತು ಇಲ್ಲ. ಯಾಕೆ ಅಂದ್ರೆ ನಮ್ಮ ಧರ್ಮ ಹುಟ್ಟಿದ ಮೇಲೆ ಹುಟ್ಟಿದಂತಹ ಧರ್ಮಗಳು, ನಮ್ಮ ಧರ್ಮನ ನೋಡಿ ಕಲ್ತಂತಹ ಧರ್ಮಗಳು ಕಾಪಿ ಮಾಡೋಕ್ಕಾಗಲ್ಲ. ಮತ್ತೆ ನಮ್ಮ ಧರ್ಮ ಒಂಬೈನೂರು ವರ್ಷ ಆಳ್ವಿಕೆ, ಗುಲಾಮ್ಗಿರಿಲಾದ್ರೂ ನಮ್ಮ ಧರ್ಮ ನಮ್ ಬಿಟ್ಟೋಗಿಲ್ಲ ಭಾರತದಲ್ಲಿ. ಎಷ್ಟೋ ಸಣ್ಣ ಪುಟ್ಟ ಕಂಟ್ರಿಗಳಲ್ಲಿ ಬಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷಕ್ಕೆ ಕ್ರಿಶ್ಚಿಯನ್ ಕಂಟ್ರಿ ಆಗಿದೆ, ಮುಸ್ಲಿಮ್ಸ್ ಕಂಟ್ರಿ ಆಗಿದೆ, ಎಲ್ಲ ಆಗಿದೆ. ಆದ್ರೆ ನಮ್ಮ ಭಾರತನ ಬದಲಾಯಿಸಕ್ಕೆ ಭಗವಂತನ ಕೈಯಿಂದನೂ ಆಗಲ್ಲ ಅಂತ ನಾನು ಗ್ಯಾರಂಟಿ ಹೇಳ್ತೀನಿ. ಯಾಕಂದ್ರೆ ನಾವು ನಡೆಯೋದೇ ಭಗವಂತನ ವಾಕ್ಯದ ಮೇಲೆ, ಭಗವದ್ಗೀತೆ ಮೇಲೆ. ನಮ್ಮ ಧರ್ಮದ ಆಚರಣೆ ಎಷ್ಟೇ ನೋವು ತಗೊಂಡ್ರು ನೋವು ಕೊಡಕ್ ಹೋಗ್ತಾ ಇಲ್ಲ ನಾವು. ಅದನ್ನ ಎಲ್ಲಾರು ಅರ್ಥ ಮಾಡ್ಕೋಬೇಕು. ಬೇರೆ ಧರ್ಮಗಳ ತರ ನಾವು ನೋವು ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಏನಾಗತ್ತೆ? ಅಂತ್ಯ ಆಗತ್ತೆ. ಆದ್ರೆ ನಮ್ಮ ಧರ್ಮದಲ್ಲಿ ಅದು ಹೇಳಿಲ್ಲ, ನೋವನ್ನ ತಡ್ಕೊಳ್ರಿ, ನೋವು ಕೊಡಬೇಡ್ರಿ. ನಮ್ಮ ಧರ್ಮದಲ್ಲಿ ಹೇಳಿರೋದು ಅದೊಂದೇ ವಾಕ್ಯ. ಅದಕ್ಕೋಸ್ಕರ ನಾವು ಇಷ್ಟು ವರ್ಷ ಒಂಬೈನೂರ ಎಪ್ಪತ್ತು ವರ್ಷ ಗುಲಾಮ್ಗಿರಿಲಿದ್ರು ನಾವು ತಡ್ಕೊಂತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ, ರಿಟರ್ನ್ ಕೊಡ್ತಾ ಇಲ್ಲ. ಹಂಗಂತ ಕಾಲ ಏನು ಉತ್ತರ ಕೊಡುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಎಷ್ಟು ಸಹಿಸ್ಕೋಬಹುದು ಒಬ್ಬ ಮನುಷ್ಯ? ನೆಲದಲ್ಲಿ ಕುತ್ಕೋಬಹುದು, ನೆಲದ ಮೇಲೆ ಮಲ್ಕೋಬಹುದು, ನೆಲದೊಳಗಡೆ ಹೋಗಕ್ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಅದು ಫೈನಲ್ ಅಂತ್ಯ. ಆ ಅಂತ್ಯ ನಮ್ಮಲ್ಲಿ ಆಗೋದು ಇಲ್ಲ, ಆಗೋದು ಬೇಡ. ಇವತ್ತಿಗೂ ಇಡೀ ಪ್ರಪಂಚದಲ್ಲಿ ಯಾವುದೇ ಧರ್ಮಗಳು ಸುಖವಾಗಿ ಶಾಂತಿಯಾಗಿದೆ ಅಂದ್ರೆ ಅದು ನಮ್ಮ ಭಾರತದಲ್ಲೇ. ನಾವಿಷ್ಟೆಲ್ಲ ಮಾತಾಡ್ತಾ ಇದ್ದೀವಿ, ಅಲ್ಲಿ ಬಂದು ಗುಂಡಾರಿಸ್ತಾರೆ, ಧರ್ಮ ಯಾವ್ದು ಅಂತ ಕೇಳ್ತಾರೆ. ಅದೇ ಮೆಕ್ಕಾಗೋದ್ರೆ ಇಲ್ಲಿರೋ ಮುಸ್ಲಿಮ್ಸ್ನ ಲಾಸ್ಟ್ ಪಂಕ್ತಿಲಿ ಕುಂಡಿಸ್ತಾರೆ. ಇದು ಸುಳ್ಳಾದ್ರೆ ಯಾರಾದ್ರೂ ಸುಳ್ಳು ಅಂತ ಹೇಳಿ, ಇಲ್ಲ ಅಲ್ಲಿ ಹೋಗಿ ಬಂದಿರೋರ್ನ ಕೇಳಿ. ಯಾಕೆ ಇಂಡಿಯನ್ಸ್ ಅಂತಾರೆ ಅವ್ರನ್ನ, ಮುಸ್ಲಿಮ್ಸ್ ಅನ್ನಲ್ಲ, ಇಂಡಿಯನ್ಸ್ ಅಂತಾರೆ. ಇಲ್ಲಿ ಇವತ್ತವರೆಗೂ ಅವ್ರು ಮಾಡೋ ಆಚರಣೆಗಳು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಯಾವ್ದಾದ್ರೂ ಅವರು ತೊಂದರೆ ಕೊಟ್ಟಿರೋ ಒಂದೇ ಒಂದು ಇತಿಹಾಸ ಇದೆಯಾ? ರೋಡಲ್ಲಿ ನಮಾಜ್ ಮಾಡ್ತಾರೆ, ನಾವು ಮಾತಾಡಲ್ಲ. ನಮ್ ಗಣೇಶನ್ ಮೆರವಣಿಗೆ ಹೋದ್ರೆ ಕಲ್ಲೊಡಿತಾರೆ, ಅಣ್ಣಮ್ಮನ್ ಮೆರವಣಿಗೆ ಹೋದ್ರೆ ಕಲ್ಲೊಡಿತಾರೆ. ಹೊಡಿಯೋರು ನಾಲ್ಕು ಜನ ಆದ್ರೂ ನಾನೂರು ಜನ ನಾವು ಬೈತೀವಿ.
ಹೊಡಿಯೋದು ನಾಲ್ಕೇ ಜನನೇ, ಆದ್ರೆ ನಾವು ಬೈಯೋದು ನಾನೂರು ಜನನ. ಅದನ್ನ ನಾಲ್ಕು ಜನ ಅರ್ಥ ಮಾಡ್ಕೋಬೇಕು. ನಾವು ಮಾಡೋ ಈ ಕೆಲಸದಿಂದ ನಮ್ಮವ್ರಿಗೆ ನಾವೇ ಕೆಟ್ಟ ಹೆಸರು ತರ್ತಾ ಇದ್ದೀವಿ ಅನ್ನೋದು ಕಿಡಿಗೇಡಿಗಳು ಅರ್ಥ ಮಾಡ್ಕೋಬೇಕು.